ನಮಸ್ಕಾರ ವೀಕ್ಷಕರೇ ವೀಕ್ಷಕರೇ ಕನ್ನಡದ ನಟ ರಾಕಿಂಗ್ ಸ್ಟಾರ್ ಯಶ್ ಅವರಿಗೆ ಹುಟ್ಟು ಹಬ್ಬದ ದಿನವೇ ಒಂದರ ಮೇಲೊಂದು ಆಘಾತ ಎದುರಾಗಿದೆ. ಒಂದು ಕಡೆ ಯಶ್ ಅವರ ಹುಟ್ಟುಹಬ್ಬಕ್ಕೆ ಶುಭ ಕೋರುವಂತಹ ಬ್ಯಾನರ್ ಕಟ್ಟುವಂತಹ ಸಂದರ್ಭದಲ್ಲಿ ವಿದ್ಯುತ್ ಪ್ರವಹಿಸಿ ಮೂವರು ಅಭಿಮಾನಿಗಳು ಮೃತಪಟ್ಟರೆ, ಮತ್ತೊಂದು ಕಡೆ ಅಯ್ಯೋ ನಮ್ಮ ಅಭಿಮಾನಿಗಳಿಗೆ ಈ ರೀತಿ ಆಯ್ತಲ್ಲಪ್ಪ ಅಂತ ಹೇಳಿ ಆ ಅಭಿಮಾನಿಗಳು ಮೃತಪಟ್ಟಂತಹ ಗ್ರಾಮಕ್ಕೆ ಭೇಟಿ ಕೊಟ್ಟು ಕುಟುಂಬಸ್ಥರಿಗೆ ಸಾಂತ್ವನ ಹೇಳಲು ಬಂದಿದ್ದಂತಹ ಯಶ್ ಅವರನ್ನ ನೋಡೋಕೆ ಬಂದಂತಹ ಮತ್ತೊಬ್ಬ ಅಪ್ಪಟ ಯಶ್ ಅಭಿಮಾನಿ ಕೂಡ ಮತ್ತೊಂದು ದುರ್ಘಟನೆಯಲ್ಲಿ ಸಾವನ್ನಪ್ಪಿದ್ದಾನೆ. ಈ ಮೃತಪಟ್ಟಂತಹ ಎಲ್ಲಾ ಅಭಿಮಾನಿಗಳು ಕೂಡ ಒಂದು ಇಪ್ಪತ್ತು ಇಪ್ಪತ್ತೈದರ ಆಸುಪಾಸಿನವರು. ಬಾಳಿ ಬದುಕಬೇಕಾಗಿದ್ದ ಯುವಕರು, ಕುಟುಂಬಕ್ಕೆ ಆಸರೆ ಆಗ್ಬೇಕಾಗಿದ್ದಂತಹ ಯುವಕರು, ಜೊತೆಗೆ ಬಡ ಕುಟುಂಬದ ಹಿನ್ನೆಲೆಯುಳ್ಳಂಥವರು. ಆದರೆ ಆ ಒಂದು ಹುಚ್ಚು ಅಭಿಮಾನಕ್ಕೆ ತಮ್ಮ ಅಭಿಮಾನವನ್ನು ವ್ಯಕ್ತಪಡಿಸೋದಕ್ಕೆ ಹೋಗಿ ಅಥವಾ ತನ್ನ ನೆಚ್ಚಿನ ನಟನನ್ನ ನೋಡೋದಕ್ಕೆ ಅಂತ ಹೋಗಿ ಈ ರೀತಿಯಾಗಿ ದುರ್ಘಟನೆಯಲ್ಲಿ ಸಾವನ್ನಪ್ಪೋದು ಅಂತ ಹೇಳಿದ್ರೆ ನಿಜಕ್ಕೂ ಬೇಸರದ ಸಂಗತಿ. ಮತ್ತೊಂದು ಕಡೆ ನಟರಾದಂಥವರಿಗೆ ಈ ರೀತಿಯಾಗಿ ತಮ್ಮ ಅಭಿಮಾನಿಗಳನ್ನು ಕಳೆದುಕೊಳ್ಳೋದು ದುಃಖಕರ ಸಂಗತಿ. ಈ ಬಾರಿಯ ನಟ ಯಶ್ ಅವರ ಹುಟ್ಟುಹಬ್ಬ ಅಕ್ಷರಶಃ ದುಃಖಕರವಾಗಿದೆ. ಯಶ್ ಅವರ ಹುಟ್ಟುಹಬ್ಬದ ದಿನದಂದು ಎಲ್ಲವೂ ಅಂದುಕೊಂಡಂತೆ ಆಗಿದ್ದಿದ್ರೆ ಅವರ ಟಾಕ್ಸಿಕ್ ಅನ್ನುವ ಹೊಸ ಸಿನಿಮಾದ ಟೀಸರ್ ಅಥವಾ ಫಸ್ಟ್ ಲುಕ್ ಬಿಡುಗಡೆಯಾಗಬೇಕಿತ್ತು. ಕೆಜಿಎಫ್ ಚಿತ್ರ ರಿಲೀಸ್ ಆದ ನಂತರದಲ್ಲಿ ಯಶ್ ಅವರು ಹುಟ್ಟುಹಬ್ಬವನ್ನು ಆಚರಿಸುವುದನ್ನು ನಿಲ್ಲಿಸಿದ್ರು. ಸತತವಾಗಿ ಕೋವಿಡ್ ಇದ್ದ ಹಿನ್ನೆಲೆಯಲ್ಲಿ ಯಶ್ ಅವರು ತಮ್ಮ ಹುಟ್ಟುಹಬ್ಬವನ್ನು ಆಚರಿಸಬಾರದು, ತಮ್ಮ ಬರ್ಡೇಯಿಂದಾಗಿ ಯಾರಿಗೂ ತೊಂದರೆ ಆಗಬಾರ್ದು ಅನ್ನೋ ಕಾರಣಕ್ಕೆ ಈ ವರ್ಷವೂ ಕೂಡ ಎಲ್ಲರ ಜೊತೆ ಹುಟ್ಟುಹಬ್ಬ ಆಚರಣೆ ಬೇಡ ಅಂತ ನಿರ್ಧರಿಸಿದ್ರು. ಈ ಬಾರಿಯೂ ಕೂಡ ಕೋವಿಡ್ ಇದ್ದ ಕಾರಣ, ಜೊತೆಗೆ ಸಿನಿಮಾ ಕೆಲಸಗಳಲ್ಲಿ ಬ್ಯುಸಿ ಇದ್ದ ಕಾರಣದಿಂದಾಗಿ ಹುಟ್ಟುಹಬ್ಬ ಆಚರಣೆ ಬೇಡ ಅನ್ನುವ ನಿರ್ಧಾರಕ್ಕೆ ಬಂದಿದ್ರು. ಯಶ್ ತಮ್ಮ ಹುಟ್ಟುಹಬ್ಬದ ದಿನ ಟಾಕ್ಸಿಕ್ ಸಿನಿಮಾದ ಶೂಟಿಂಗ್ನಲ್ಲಿ ಬ್ಯುಸಿಯಾಗಿದ್ರು. ಇನ್ನು ಈ ಬಾರಿ ಅಭಿಮಾನಿಗಳನ್ನು ಖುದ್ದಾಗಿ ಭೇಟಿಯಾಗೋದಕ್ಕೆ ಸಾಧ್ಯ ಆಗೋದಿಲ್ಲ ಅಂತ ಮೊದಲೇ ಸೂಚನೆಯನ್ನ ಕೊಟ್ಟಿದ್ರು. ಆದರೆ ಅಭಿಮಾನಿಗಳ ಅಭಿಮಾನ ನಿಲ್ಲಬೇಕಲ್ಲ, ಅದನ್ನ ನಿಲ್ಲಿಸೋದಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ. ಆದರೆ ಅತಿರೇಕದ ಅಭಿಮಾನ ಎಂತಹ ದುರ್ಘಟನೆಗೆ ಕಾರಣವಾಗುತ್ತೆ ಅನ್ನೋದಕ್ಕೆ ಈ ಒಂದು ಘಟನೆಯೇ ಸಾಕ್ಷಿಯಾಗಿದೆ. ಕರ್ನಾಟಕದಲ್ಲಿ ಅಭಿಮಾನಿಗಳು ತಮ್ಮ ನೆಚ್ಚಿನ ನಟ ಯಶ್ ಅವರ ಹುಟ್ಟುಹಬ್ಬವನ್ನ ಸಂಭ್ರಮದಿಂದ ಆಚರಿಸಿದ್ದಾರೆ. ದೊಡ್ಡ ದೊಡ್ಡ ಬ್ಯಾನರ್ಗಳನ್ನು ಕಟ್ಟಿ ಸಂಭ್ರಮಿಸ್ತಾ ಇದ್ರು. ಅದೇ ರೀತಿಯಾಗಿ ಈ ಬಾರಿಯ ಹುಟ್ಟುಹಬ್ಬವನ್ನು ಕೂಡ ಯಶ್ ಅವರ ಅನುಪಸ್ಥಿತಿಯಲ್ಲೇ ಆಚರಿಸುವುದಕ್ಕೆ ಮುಂದಾಗಿದ್ರು. ಇಂತಹದ್ದೇ ಒಂದು ಸಂದರ್ಭದಲ್ಲಿ ಗದಗದ ಸೊರಣಗಿಯಲ್ಲಿ ಯಶ್ ಹುಟ್ಟುಹಬ್ಬದ ಹಿಂದಿನ ದಿನ ರಾತ್ರಿ ಯುವಕರು ಬ್ಯಾನರ್ ಕಟ್ಟುತ್ತಿದ್ದಾಗ ಬ್ಯಾನರ್ ವಿದ್ಯುತ್ ತಂತಿಗೆ ತಾಗಿತ್ತು. ಈ ಸಂದರ್ಭದಲ್ಲಿ ವಿದ್ಯುತ್ ಪ್ರವಹಿಸಿ ಮೂವರು ಯುವಕರು ಸ್ಥಳದಲ್ಲಿಯೇ ಮೃತಪಟ್ಟಿದ್ದಾರೆ. ಈ ಒಂದು ದೃಶ್ಯದ ವಿಡಿಯೋ ಕೂಡ ವೈರಲ್ ಆಗಿದೆ. ಇನ್ನು ಮೃತಪಟ್ಟವರು ಕೇವಲ ಇಪ್ಪತ್ತು ಇಪ್ಪತ್ತೈದು ವರ್ಷದ ಆಸುಪಾಸಿನವರು. ಇದರಲ್ಲಿ ಮುರುಳಿ ನಡುವಿನ ಮನೆ ಅನ್ನುವ ಯುವಕ ಕೇವಲ ಇಪ್ಪತ್ತು ವರ್ಷ ವಯಸ್ಸಿನವ.
ಇನ್ನು ನವೀನ್ ಗಾಜಿ ಕೂಡ ಹತ್ತೊಂಬತ್ತು ವರ್ಷ ವಯಸ್ಸು, ಹನುಮಂತಪ್ಪ ಹರಿಜನ ಇಪ್ಪತ್ತೊಂದು ವರ್ಷ ವಯಸ್ಸು. ಈ ರೀತಿಯಾಗಿ ಮೂವರು ಯುವಕರು ಸ್ಥಳದಲ್ಲಿಯೇ ಮೃತಪಟ್ಟಿದ್ದಾರೆ. ಯಶ್ ಅವರ ಚಿತ್ರವಿದ್ದ ಇಪ್ಪತ್ತು ಅಡಿ ಎತ್ತರದ ಬ್ಯಾನರ್ ಅನ್ನ ಮೆಟಲ್ ಫ್ರೇಮ್ನಿಂದ ಬಿಗಿಗೊಳಿಸಲಾಗಿತ್ತು. ಬಳಿಕ ಅದನ್ನ ಎರಡು ದೊಡ್ಡ ಮರದ ಕಂಬಗಳಿಗೆ ಕಟ್ಟಿ ಮೇಲೆತ್ತಿ ನಿಲ್ಲಿಸುವ ಸಂದರ್ಭದಲ್ಲಿ ವಿದ್ಯುತ್ ತಂತಿಗೆ ಮೆಟಲ್ ಫ್ರೇಮ್ ತಾಗಿ ವಿದ್ಯುತ್ ಪ್ರವಹಿಸಿ ಮೂವರು ಯುವಕರು ಮೃತಪಟ್ಟಿದ್ದಾರೆ. ಜೊತೆಗೆ ಮೂರು ಮಂದಿ ಯುವಕರಿಗೆ ಗಂಭೀರ ಗಾಯಗಳಾಗಿದೆ. ಗಾಯಗೊಂಡಿದ್ದ ಯುವಕರು ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡೆದುಕೊಳ್ತಿದ್ದಾರೆ. ಸದ್ಯ ಸಾಮಾಜಿಕ ಜಾಲತಾಣದಲ್ಲಿ ಈ ಒಂದು ದುರ್ಘಟನೆಯ ವಿಡಿಯೋವನ್ನು ನೋಡಿದಂತಹ ಸಾವಿರಾರು ನೆಟ್ಟಿಗರು ದಿಗ್ಭ್ರಮೆಯನ್ನು ವ್ಯಕ್ತಪಡಿಸುತ್ತಿದ್ದಾರೆ. ಈ ಒಂದು ಸುದ್ದಿ ತಿಳಿದ ತಕ್ಷಣವೇ ಯಶ್ ಅವರು ಗೋವಾದಿಂದ ವಿಮಾನ ಹತ್ತಿ ಓಡೋಡಿ ಬಂದಿದ್ದಾರೆ. ಮೃತಪಟ್ಟ ಅಭಿಮಾನಿಗಳ ಮನೆಗೆ ಭೇಟಿ ನೀಡಿದ್ರು. ಗದಗ ಲಕ್ಷ್ಮೇಶ್ವರ ಆಸ್ಪತ್ರೆಗೂ ಭೇಟಿ ನೀಡಿ ಗಾಯಗೊಂಡವರನ್ನ ನೋಡಿದ್ರು. ಆದರೆ ಅಷ್ಟರಲ್ಲೇ ಯಶ್ ಅವರಿಗೆ ಮತ್ತೊಂದು ಶಾಕ್ ಆದಿತ್ತು. ನಟ ಯಶ್ ಅವರು ಗದಗಕ್ಕೆ ಬಂದ ಸುದ್ದಿಯನ್ನ ತಿಳಿದು ಸಾವಿರಾರು ಅಭಿಮಾನಿಗಳು ಆಗಮಿಸಿದ್ರು. ಈ ಸಂದರ್ಭದಲ್ಲಿ ಯಶ್ ಅವರು ವಾಹನದಲ್ಲಿ ಹೋಗ್ತಿರುವಾಗ ಅದನ್ನು ಕಂಡಂತಹ ಯಶ್ ಅವರ ಮತ್ತೊಬ್ಬ ಅಪ್ಪಟ ಅಭಿಮಾನಿ ತನ್ನ ಸ್ಕೂಟಿಯಲ್ಲಿ ವೇಗವಾಗಿ ನಟ ಯಶ್ ಅವರ ಕಾರನ್ನ ಹಿಂಬಾಲಿಸಿಕೊಂಡು ಬಂದಿದ್ದಾನೆ. ನಟ ಯಶ್ ಅವರ ಕಾರಿನ ಹಿಂದೆ ಪೊಲೀಸ್ ಬೆಂಗಾವಲು ವಾಹನ ಬರ್ತಾ ಇತ್ತು. ಈ ಒಂದು ವಾಹನಕ್ಕೆ ಅಭಿಮಾನಿಯ ಬೈಕ್ ಏನಿದೆ, ಸ್ಕೂಟಿ ಏನಿದೆ, ಅದು ವೇಗವಾಗಿ ಡಿಕ್ಕಿ ಹೊಡೆದಿದೆ. ಈ ಮೊದಲು ನಟ ಯಶ್ ಅವರ ಕಾರಿಗೆ ಡಿಕ್ಕಿ ಹೊಡೆದಿದೆ ಎನ್ನಲಾಗಿತ್ತು. ಆದರೆ ಈಗಾಗಲೇ ಪೊಲೀಸರು ಸ್ಪಷ್ಟನೆಯನ್ನು ನೀಡಿದ್ದಾರೆ, ಅದು ಪೊಲೀಸ್ ಬೆಂಗಾವಲು ವಾಹನಕ್ಕೆ ಡಿಕ್ಕಿಯಾಗಿದೆ ಅಂತ. ಈತನೂ ಕೂಡ ಕೇವಲ ಇಪ್ಪತ್ತು ವರ್ಷ ಆಸ್ಪಾಸಿನ ಯುವಕ, ಇಂಜಿನಿಯರಿಂಗ್ ವಿದ್ಯಾರ್ಥಿ. ಈ ರೀತಿಯಾಗಿ ಗಂಭೀರವಾಗಿ ಗಾಯಗೊಂಡಿದ್ದ ನಿಖಿಲ್ನನ್ನ ಆಸ್ಪತ್ರೆಗೆ ಕರೆದೊಯ್ದು ಚಿಕಿತ್ಸೆ ನೀಡಲಾಯಿತು. ಆದರೆ ಆ ಯುವಕ ಚಿಕಿತ್ಸೆ ಫಲಕಾರಿಯಾಗದೆ ಮೃತಪಟ್ಟಿದ್ದಾನೆ. ಇನ್ನು ನಟ ಯಶ್ ಅವರು ಅಭಿಮಾನಿಗಳು ಸಾವನ್ನಪ್ಪಿದ ಸ್ಥಳ ವೀಕ್ಷಣೆಯನ್ನ ಮಾಡಿದ್ರು. ಅಂಗನವಾಡಿ ಬಳಿಯ ಜಾಗದಲ್ಲಿ ವಿದ್ಯುತ್ ತಂತಿ ಸ್ಪರ್ಶಿಸಿ ಮೂವರು ಸಾವನ್ನಪ್ಪಿದ್ರು. ಆ ಜಾಗ ನೋಡಿ ಮೌನಕ್ಕೆ ಶರಣಾದ್ರು ನಟ ಯಶ್ ಅವರು. ಇದಾದ ನಂತರದಲ್ಲಿ ಮೃತಪಟ್ಟವರ ಕುಟುಂಬಸ್ಥರನ್ನ ಭೇಟಿ ಮಾಡಿದ್ರು. ಯಶ್ ಅವರನ್ನ ನೋಡಿದ ತಕ್ಷಣವೇ ಕುಟುಂಬಸ್ಥರ ದುಃಖದ ಕಟ್ಟೆಯೊಡೆಯಿತು. ಮಕ್ಕಳನ್ನ ಕಳೆದುಕೊಂಡು ಆಘಾತಕ್ಕೆ ಒಳಗಾಗಿದ್ದ ಪೋಷಕರನ್ನ ಕಂಡು ಯಶ್ ಅವರು ಕೂಡ ಭಾವುಕರಾದರು. ಮೊದಲಿಗೆ ಯಶ್ ಅವರು ಮೃತಪಟ್ಟ ಮುರುಳಿ ಅನ್ನುವ ಯುವಕನ ಮನೆಗೆ ಭೇಟಿ ನೀಡಿದ್ರು. ಅವರ ತಂದೆ ಮಗ ಮೃತಪಟ್ಟ ಘಟನೆಯನ್ನ ವಿವರಿಸುವಾಗ ಯಶ್ ಕಣ್ಣುಗಳಲ್ಲಿ ದುಃಖ ಮನೆ ಮಾಡಿತ್ತು. ಆ ಬಳಿಕ ನವೀನ್ ಮತ್ತು ಹನುಮಂತಪ್ಪ ಅವರ ಮನೆಗಳಿಗೆ ತೆರಳಿ ಸಾಂತ್ವನ ಹೇಳಿದ್ರು. ಇನ್ನು ಕುಟುಂಬಸ್ಥರ ಆಕ್ರಂದನವನ್ನ ಕೇಳಿದ್ರೆ ಎಂಥವರಿಗಾದ್ರೂ ಕರುಳು ಕಿತ್ತು ಬರುವಂತಿತ್ತು. ಯಶ್ ಬರ್ತಡೇ ಇದೆ ಅಂತ ನಮಗೆ ಹೊಸ ಸೀರೆಯನ್ನ ತಂದಿದ್ದ, ಸೋಮವಾರ ಸಿಹಿ ಹಂಚಿ ಊಟ ಹಾಕಿಸ್ತೀನಿ ಅಂತ ಹೇಳಿದ್ದ, ಭಾನುವಾರ ಬೆಳಗ್ಗೆಯಷ್ಟೇ ಹಿಂಗೆಲ್ಲ ಮಾತನಾಡಿದ್ದ ಹನುಮಂತ ಈಗ ಇಲ್ಲ, ಅವನಿಲ್ಲ ಎಂಬ ನೋವು ಹೇಗೆ ತಡೆದುಕೊಳ್ಳಲಿ ಅಂತ ಕುಟುಂಬದವರು ಕಣ್ಣೀರು ಹಾಕಿದ್ರು. ಆಗ ನಟ ಯಶ್ ಅವರು ಆ ಪೋಷಕರ ಹಸ್ತ ಹಿಡಿದು ಕಣ್ಣೀರಾದ್ರು. ಇನ್ನು ಮೃತಪಟ್ಟಂತಹ ಮೂವರು ಯುವಕರನ್ನ ಸೋಮವಾರ ಸಾಮೂಹಿಕವಾಗಿ ಅಂತ್ಯ ಸಂಸ್ಕಾರ ಮಾಡಲಾಯಿತು. ಈ ವೇಳೆ ಗ್ರಾಮದಲ್ಲಿ ಶೋಕ ಮಡುಗಟ್ಟಿತ್ತು. ಮೃತ ಯುವಕರ ಕುಟುಂಬಕ್ಕೆ ಈಗಾಗಲೇ ರಾಜ್ಯ ಸರ್ಕಾರ ತಲಾ ಎರಡು ಲಕ್ಷ ರೂಪಾಯಿ ಹಾಗೆ ಗಾಯಾಳುಗಳ ಕುಟುಂಬಕ್ಕೆ ಐವತ್ತು ಸಾವಿರ ರೂಪಾಯಿ ಪರಿಹಾರ ಘೋಷಣೆ ಮಾಡಿದೆ. ಇನ್ನು ಶಿರಹಟ್ಟಿ ಮೀಸಲು ಕ್ಷೇತ್ರದ ಶಾಸಕ ಡಾಕ್ಟರ್ ಚಂದ್ರು ಲಮಾಣಿ ವೈಯಕ್ತಿಕವಾಗಿ ಮೃತ ಕುಟುಂಬಗಳಿಗೆ ತಲಾ ಇಪ್ಪತ್ತೈದು ಸಾವಿರ ರೂಪಾಯಿ ಹಣವನ್ನು ನೀಡಿದ್ದಾರೆ. ಇನ್ನು ಈ ಒಂದು ದುರ್ಘಟನೆಯ ಬಗ್ಗೆ ನಟ ಯಶ್ ಅವರು ಪ್ರತಿಕ್ರಿಯೆ ನೀಡಿದ್ದಾರೆ. ಬರ್ತ್ಡೇ ಅಂದ್ರೆ ನನಗೀಗ ಭಯ ಶುರುವಾಗ್ತಾ ಇದೆ. ನಿಜ ಹೇಳಬೇಕು ಅಂದ್ರೆ ನನ್ನ ಬಗ್ಗೆ ನನಗೆ ಅಸಹ್ಯ ಆಗಿಬಿಟ್ಟಿದೆ. ನನ್ನ ಅಭಿಮಾನಿಗಳು ಬ್ಯಾನರ್ ಕಟೌಟ್ ನಿಲ್ಲಿಸಿ ಅಭಿಮಾನ ವ್ಯಕ್ತಪಡಿಸಬೇಕು ಅಂತ ನಾನ್ಯಾವತ್ತೂ ಇಷ್ಟಪಡೋದಿಲ್ಲ ಅಂತ ನಟ ಯಶ್ ಅವರು ಪ್ರತಿಕ್ರಿಯಿಸಿದ್ದಾರೆ. ಜೊತೆಗೆ ಅಭಿಮಾನಿಗಳಿಗೆ ಎಚ್ಚರಿಕೆಯನ್ನು ನೀಡಿದ್ದಾರೆ. ಈ ರೀತಿಯಾಗಿ ಕಟೌಟ್ಗಳನ್ನು ನಿಲ್ಲಿಸೋದು, ಅಭಿಮಾನವನ್ನು ವ್ಯಕ್ತಪಡಿಸೋದು, ಕಾರನ್ನು ಚೇಸ್ ಮಾಡೋದು, ಇದ್ಯಾವುದನ್ನು ಮಾಡಬೇಡಿ. ಕುಟುಂಬಕ್ಕೆ ಮೊದಲ ಸ್ಥಾನವನ್ನು ನೀಡಿ, ಆನಂತರ ಅಭಿಮಾನ ಎಲ್ಲವೂ ಅಂತ ನಟ ಯಶ್ ಅವರು ಅಭಿಮಾನಿಗಳಿಗೆ ಮನವಿ ಮಾಡಿಕೊಂಡಿದ್ದಾರೆ. ಇನ್ನು ಕೋವಿಡ್ ಹೆಚ್ಚುತ್ತಿದೆ ಎಂಬ ಕಾರಣಕ್ಕೆ ನಾನು ಈ ವರ್ಷ ಜನರಿಂದ ದೂರ ಉಳಿದು ಕುಟುಂಬದ ಸದಸ್ಯರ ಜೊತೆಗಷ್ಟೇ ಜನ್ಮದಿನ ಆಚರಿಸಲು ನಿರ್ಧರಿಸಿದ್ದೆ. ಜೊತೆಗೆ ಅಭಿಮಾನಿಗಳು ಕೇವಲ ನನ್ನ ಬಗ್ಗೆ ಯೋಚನೆ ಮಾಡಿಕೊಂಡು ಇರಬಾರ್ದು, ಅವರು ನಮ್ಮಂತೆ ಬೆಳೆಯಬೇಕು ಎಂಬ ಆಸೆಯಿಂದ ನಾನು ಆದಷ್ಟು ಜನರಿಂದ ದೂರವೇ ಉಳಿಯಲು ಬಯಸುವೆ. ಆದರೂ ಪ್ರತಿ ವರ್ಷ ಈ ಬಗ್ಗೆ ಒಂದಿಲ್ಲೊಂದು ಘಟನೆಗಳು ನಡೆಯುತ್ತಲೇ ಇರುತ್ತವೆ. ಈ ಕಾರಣಕ್ಕೆ ಜನ್ಮದಿನಾಚರಣೆ ಅಂದರೆ ಭಯ ಶುರುವಾಗಿದೆ ಅಂತ ನಟ ಯಶ್ ಅವರು ಪ್ರತಿಕ್ರಿಯಿಸಿದರು. ಇನ್ನು ಮೃತ ಯುವಕರ ಕುಟುಂಬಕ್ಕೆ ನೆರವಾಗುವ ಬಗ್ಗೆಯೂ ಕೂಡ ಅವರು ಪ್ರತಿಕ್ರಿಯೆ ನೀಡಿದ್ದಾರೆ. ಸೂತಕದ ಮನೆಯಲ್ಲಿ ನಿಂತು ಏನ್ ಬೇಕಾದರೂ ಘೋಷಣೆ ಮಾಡಬಹುದು, ಅದೇನು ದೊಡ್ಡದಲ್ಲ. ಆದರೆ ಮನೆಗೆ ಆಧಾರ ಸ್ತಂಭವಾಗಿದ್ದ ಮಕ್ಕಳನ್ನ ಕಳೆದುಕೊಂಡಿರುವ ಅವರ ಕುಟುಂಬಕ್ಕೆ ನಿಜವಾಗಿ ಏನು ಅವಶ್ಯಕತೆ ಇದೆ ಎಂಬುದನ್ನ ಅರಿತುಕೊಂಡು ಅವರಿಗೆ ನೆರವಾಗ್ತೀನಿ ಅಂತ ತಿಳಿಸಿದ್ರು. ಒಟ್ಟಾರೆಯಾಗಿ ನಾಲ್ವರು ಯುವಕರು ಈ ಒಂದು ದುರ್ಘಟನೆಯಲ್ಲಿ ಮೃತಪಟ್ಟಿದ್ದಾರೆ. ಇದೇ ಕಾರಣಕ್ಕೆ ನಟರಾದಂಥವರು ಅಥವಾ ಯಾರೇ ಆದರೂ ಕೂಡ ಪದೇ ಪದೇ ಹೇಳುವಂಥದ್ದು ಅಭಿಮಾನ ಇರಬೇಕು ನಿಜ, ಆದರೆ ಅದು ಅತಿರೇಕಕ್ಕೆ ಹೋಗಬಾರ್ದು ಅಂತ. ನಟರ ಸಿನಿಮಾಗಳನ್ನು ಥಿಯೇಟರ್ನಲ್ಲಿ ನೋಡಿ ಎಂಜಾಯ್ ಮಾಡಬೇಕೇ ವಿನಃ ಅತಿಯಾಗಿ ಈ ನಟ ನಟಿಯರನ್ನ ಹಚ್ಕೊಳ್ಳೋದು ಎಂತಹ ದುರಂತಕ್ಕೆ ಕಾರಣವಾಗುತ್ತೆ ಅನ್ನೋದನ್ನು ನೀವು ನೋಡ್ತಿದ್ದೀರಿ. ಸಿನಿಮಾಗಳು ರಿಲೀಸ್ ಆದಂತಹ ಸಂದರ್ಭದಲ್ಲಿ ಅಥವಾ ಹುಟ್ಟುಹಬ್ಬದ ಸಂಭ್ರಮದಲ್ಲಿ ಈ ರೀತಿಯಾಗಿ ಕಟೌಟ್ಗಳನ್ನು ನಿಲ್ಲಿಸೋದಕ್ಕೆ ಹೋಗೋದು ಅಥವಾ ಇನ್ಯಾವುದೋ ಒಂದು ರೀತಿಯಲ್ಲಿ ಅಭಿಮಾನವನ್ನು ವ್ಯಕ್ತಪಡಿಸೋದಕ್ಕೆ ಹೋಗೋದು ಅಥವಾ ಈ ಸ್ಟಾರ್ ನಟ ನಟಿಯರ ಕಾರುಗಳನ್ನು ಹಿಂಬಾಲಿಸ್ಕೊಂಡು ವೇಗವಾಗಿ ಬೈಕ್ನಲ್ಲಿ ಹೋಗೋದು, ಈ ರೀತಿಯಾಗಿ ಅಭಿಮಾನವನ್ನು ವ್ಯಕ್ತಪಡಿಸುವಂತಹ ಸಂದರ್ಭದಲ್ಲಿ ಏನಾದರೂ ಹೆಚ್ಚು ಕಡಿಮೆ ಆದರೆ, ಈ ರೀತಿಯಾದಂತಹ ದುರ್ಘಟನೆ ಸಂಭವಿಸಿದ್ರೆ ಆ ಮೃತರ ಕುಟುಂಬಕ್ಕೆ ಎಂತಹದೊಂದು ದುಃಖವನ್ನು ಕೊಡಬೇಡ. ಮತ್ತೊಂದು ಕಡೆ ನಟ ನಟಿಯರದ್ದು ಇಲ್ಲಿ ತಪ್ಪು ಅಂತ ಹೇಳೋದಕ್ಕೆ ಸಾಧ್ಯವಾಗೋದಿಲ್ಲ.
ಪ್ರತಿಯೊಬ್ಬ ಅಭಿಮಾನಿಯನ್ನ ಅವರು ಭೇಟಿ ಮಾಡೋದಕ್ಕೆ ಸಾಧ್ಯವಾಗೋದಿಲ್ಲ. ಇದನ್ನು ಅಭಿಮಾನಿಗಳಾದಂಥವರು ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ಅಭಿಮಾನ ಏನಿದ್ರೂ ಕೂಡ ಚಿತ್ರವನ್ನು ನೋಡಬೇಕು. ಆ ಚಿತ್ರಗಳಲ್ಲಿ ನಟ ನಟಿಯರು ಕಾಣಿಸ್ಕೊಳ್ಳುವಂತಹ ರೀತಿ ಅಥವಾ ಪಾತ್ರವನ್ನು ನಿಭಾಯಿಸುವ ರೀತಿಯನ್ನು ನೋಡಿ ನಾವು ಎಂಜಾಯ್ ಮಾಡಬೇಕಾಗುತ್ತೆ. ನಟ ನಟಿಯರನ್ನ ಮನರಂಜನೆಗಷ್ಟೇ ಸೀಮಿತಗೊಳಿಸಬೇಕೇ ವಿನಃ ಈ ರೀತಿಯಾದ ಅತಿರೇಕದ ಅಭಿಮಾನವನ್ನು ನಿಲ್ಲಿಸಲೇಬೇಕಾಗುತ್ತೆ. ಎಂತಹ ಅತಿರೇಕದ ಅಭಿಮಾನ ಅಂತ ಹೇಳಿದ್ರೆ, ನಟ ಯಶ್ ಅವರು ಈ ರೀತಿಯಾಗಿ ಅಭಿಮಾನಿಗಳು ಮೃತಪಟ್ಟಿದ್ದಾರೆ ಅನ್ನೋ ಕಾರಣಕ್ಕೆ ಆ ಕುಟುಂಬಸ್ಥರನ್ನ ಭೇಟಿ ಮಾಡೋದಕ್ಕೆ ಆ ಸ್ಥಳಕ್ಕೆ ಆಗಮಿಸಿದ್ದಾರೆ. ಒಂದು ಕಡೆ ನಟ ಯಶ್ ಅವರು ಸಾಂತ್ವನ ಹೇಳೋಕೆ ಬರ್ತಾ ಇದ್ರೆ, ನಟ ಯಶ್ ಅವರನ್ನ ಮತ್ತೊಂದಷ್ಟು ಅಭಿಮಾನಿಗಳು ಫಾಲೋ ಮಾಡ್ಕೊಂಡು ಬರ್ತಾರೆ. ಯಶ್ ಅವರ ಜೊತೆ ಸೆಲ್ಫಿಗಾಗಿ ಅಭಿಮಾನಿಗಳು ಮುಗಿಬಿದ್ದಿದ್ದಾರೆ. ಆದರೆ ಅಂತಹದೊಂದು ಸಂದರ್ಭದಲ್ಲೂ ಕೂಡ ಯಶ್ ಅವರು ತಾಳ್ಮೆ ಕಳೆದುಕೊಂಡಿಲ್ಲ. ನೋವಿನಲ್ಲಿದ್ದ ಯಶ್ ಅವರು ತಾಳ್ಮೆಯಿಂದಲೇ ಕ್ಯಾಮರಾಗೆ ಪೋಸ್ ನೀಡಿದ್ರು. ಆದರೆ ಇಲ್ಲಿ ಅರ್ಥ ಮಾಡಿಕೊಳ್ಬೇಕಾಗಿರೋದು ಅಭಿಮಾನಿಗಳು ಮಾತ್ರ. ಒಟ್ಟಾರೆಯಾಗಿ ಈ ಒಂದು ದುರ್ಘಟನೆಯಲ್ಲಿ ನಾಲ್ವರು ಯುವಕರು ಅತಿರೇಕದ ಅಭಿಮಾನಕ್ಕೆ ಬಲಿಯಾಗಿದ್ದಾರೆ ಅಂದರೆ ತಪ್ಪಾಗೋದಿಲ್ಲ. ಹಾಗಾದರೆ ವೀಕ್ಷಕರೇ, ಈ ಒಂದು ದುರ್ಘಟನೆ ಬಗ್ಗೆ ನೀವೇನಂತೀರಾ? ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ, ಈ ಒಂದು ಅತಿರೇಕದ ಅಭಿಮಾನಕ್ಕೆ ಏನಂತೀರಾ? ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು ವೀಕ್ಷಕರೇ.